ಹಾಯ್, ನಮಸ್ಕಾರ. ಮಕ್ಕಳು ಡ್ಯಾನ್ಸ್ ಕ್ಲಾಸ್ ಮುಗಿದ ಕೂಡಲೇ ಅಪ್ಪ ಹಸು ಹತ್ತಿತ್ತು, ಪಪ್ಸ್ ಕೊಡ್ಸ್ತೀರಾ ಕೇಳ್ರ. ಪಪ್ಸ್ ಬೇಡ ಮಕ್ಳು ಅಂದೇಳಿ ನಾನ್ ಮಕ್ಳನ್ನ ಕರ್ಕ ಬಂದದ್ದು ನಾಗೇಂದ್ರ ಕ್ಯಾಂಟೀನಿಗೆ. ನಾಗೇಂದ್ರ ಕ್ಯಾಂಟೀನ್ ಎಲ್ಲಿತ್ತು ಅಂತ ಕೇಂದ್ರೆ, ಕೋಟೇಶ್ವರ ಬೈಪಾಸ್ ಅಲ್ಲಿ ಬಸ್ ಇಳಿದ್ರ ಕೂಡಲೇ ಕಣ್ಣು ಅಳತೆಲ್ಲೇ ಕಾಣತ್ ನಿಮ್ಗೆ. ಇಲ್ಲಿ ವಿಶೇಷ ಅಂತ ಹೇಳಿದ್ರೆ ಗೋಳಿಬಜೆ. ಗೋಳಿಬಜೆ ಎಷ್ಟು ಫೇಮಸ್ ಅಂದ್ರೆ, ನೀವು ಸಾಯಂಕಾಲ ಹೊತ್ತಿಗೆ ಒಂದ್ ಪ್ಲೇಟ್ ಗೋಳಿಬಜೆ ತಿನ್ಕಂದೇಳಿ ಇಲ್ಲಿ ಬಂದ್ರೆ ನಿಮ್ಗೊಂದ್ ಕಾಲ್ ಗಂಟೆ ಆದ್ರೂ ವೆಯ್ಟ್ ಮಾಡ್ಬೇಕಾತ್. ಯಾಕಂದ್ರೆ ಅಷ್ಟು ರಶ್ ಇರುತ್ತೆ. ನೋಡಿ, ಅಮ್ಮ ಎಷ್ಟ್ ಚಂದ ಮಾಡಿ ಗೋಳಿಬಜೆ ಬಿಡ್ತಿದ್ರು ಅಂದೇಳಿ. ಇವ್ರು ಸುಮಾರು ವರ್ಷದಿಂದ ಈ ಬಿಸ್ನೆಸ್ ಮಾಡ್ಕೊ ಬರ್ತಿದ್ರು. ಹಾಗಾಗಿ ಅವ್ರಿಗೆ ಅದ್ರದ್ದೊಂದು ಹದ ಮತ್ತೆ ರುಚಿ ಅದೇ ತರ ಮಾಡ್ಕೊಂಡು ಹೋಗಕ್ಕೆ ಆಯ್ತು ಅಂತ ಕಾಣತ್ತ. ಇರ್ಲಿ, ಈ ಕರಾವಳಿ ಭಾಗದಲ್ಲಿ ಈ ತಿಂಡಿ ವಿಶೇಷ ಅಲ್ದಾ? ಇದಕ್ಕೆ ಗೋಳಿಬಜೆ ಅಂತೇಳಿ ಯಾಕೆ ಕರೀತಾರೆ ಅಂದೇಳಿ ಯಾರಾದ್ರೂ ಒಂಚೂರು ಯೋಚನೆ ಮಾಡಿರಿ ಮಾರ್ರೆ? ಇರ್ಲಿಕ್ಕಿಲ್ಲ. ಇದ್ರ ಬಗ್ಗೆ ಒಂದ್ ಕತೆ ಇತ್ತು. ಆ ಕತೆ ನಂಗ್ ಗೊತ್ತಿತ್ತಕ್ಕ. ಆ ಕತೆ ನಿಮ್ಗೆ ಹೇಳ್ತೆ ಕೇಳಿ. ಈ ನಾವು ಧರ್ಮಸ್ಥಳಕ್ಕೆ ಹೋಪತ್ತಿಗೆ ಕಾರ್ಕಳದಿಂದ ಸ್ವಲ್ಪ ದೂರದಲ್ಲಿ ಬಜಗೋಳಿ ಅಂದೇಳಿ ಒಂದು ಊರ್ ಸಿಕ್ಕತ್ತ. ಅಲ್ಲಿ ಸುಮಾರು ಹೋಟ್ಲ್ ಇತ್ತು ಮಾರ್ರೆ. ಧರ್ಮಸ್ಥಳಕ್ಕೆ ಹೋಪರೆಲ್ಲ ಅಲ್ಲಿ ಗಾಡಿ ನಿಲ್ಸಿ ಚಾ ಕುಡ್ಕೊಂಡು ಹೋಗ್ಬೋದು. ಹಂಗಿಪ್ಪತ್ತಿಗೆ ಒಂದ್ ಫ್ಯಾಮಿಲಿ ಚಾ ಕುಡ್ಕೊಂಡೇಳಿ ಒಂದ್ ಕ್ಯಾಂಟೀನ್ ಹತ್ರ ನಿಲ್ಸ್ರಂಬ್ರ. ಆದ್ರೆ ಆ ಕ್ಯಾಂಟೀನ್ ಅಲ್ಲಿ ತಿಂಡಿ ಎಲ್ಲ ಖಾಲಿ ಆಗಿತ್ತು. ಅಡುಗೆ ಭಟ್ರು ಭಯಂಕರ ಬುದ್ಧಿವಂತರಕ್ಕ. ಅವ್ರು ಮೈದಾ ಹಿಟ್ಟು ಬಳಸ್ಕೊಂಡ ಕೆಲವೊಂದು ಐಟಮ್ ಎಲ್ಲ ಹಾಕಿ ಈ ರೀತಿ ಒಂದ್ ಬಜೆ ಮಾಡ್ರು. ಆದ್ರೆ ಅದಕ್ಕೆ ಎಂತ ಹೆಸರಿಡುದು ಅಂತ ಅವ್ರಿಗೆ ಗೊತ್ತಾಯಿಲ್ಲ, ಸುಮ್ನಾದ್ರು. ಆ ತಿಂಡಿ ಎಷ್ಟು ರುಚಿ ಇದ್ದಿತ್ತಂದ್ರೆ, ಆ ತಿಂಡಿ ತಿಂದ ಆ ಫ್ಯಾಮಿಲಿದೊಂದು ಪೊಣಕು ಗಂಡ ಮನೆಗೆ ಹೋಗಿ ನಂಗೆ ಅದೇ ತಿಂಡಿ ಬೇಕಂದೇಳಿ ಹಠ ಮಾಡ್ತಂತ. ಪಾಪ ಆ ಗಂಡಿನ ಅಪ್ಪನಿಗೆ ಅವ ತಿಂಡಿ ಅಂತ ಕೇಳ್ತಂತ ಗೊತ್ತಾಯಿಲ್ಲ. ಯಾವ ತಿಂಡಿ ಅಂತ ಕೇಳಿದಾಗ ಆ ಗಂಡು ಬಜಗೋಳಿಯಲ್ಲಿ ತಿಂದ ತಿಂಡಿ ಅಂತ ಹೇಳೋ ಬದ್ಲು ಗೋಳಿಬಜೆ ತಿಂಡಿ ಅಂತ ಹೇಳ್ತಂತ. ಹಂಗೆ ಅವತ್ತಿಂದ ಈ ತಿಂಡಿ ಗೋಳಿಬಜೆ ಅಂತೇಳಿ ಹೆಸರು ಬಂತಂತ. ಕತೆ ಹೆಂಗಿತ್ತು ವಾಯ್, ಇದು ನಿಜ ಕತೆ ಅಲ್ಲ ಅಕ್ಕ. ಮಕ್ಳು ಈ ತಿಂಡಿ ಗೋಳಿಬಜೆ ಅಂತೇಳಿ ಎಂತ ಕರೀತ್ರ ಅಂತೇಳಿ ಕೇಳ್ದಳಿಕ್ ನಾನೇ ಒಂದು ಕಲ್ಪನೆ ಮಾಡ್ಕೊಂಡು ಹೇಳತ್ತಿ ಕತಿ ಅಕ್ಕ. ನಿಮ್ಗೆ ಕತೆ ಇಷ್ಟ ಆದ್ರೂ ಒಂದು ಲೈಕ್ ಕೊಡಿ. ಹಂಗೆ ನಿಜವಾಗ್ಲೂ ಈ ತಿಂಡಿ ಗೋಳಿಬಜೆ ಅಂತೇಳಿ ಯಾಕೆ ಕರೀತ್ರ ಅಂತ ಗೊತ್ತಿದ್ರೆ ಒಂದ್ ಹೇಳಿ ಅಕ್ಕ. ಇರ್ಲಿ, ಈ ಗೋಳಿಬಜೆ ಮಾಡೋಕೆ ಎಂತ ಎಲ್ಲ ಬೇಕು ಗೊತ್ತಾ? ಮೈದಾ ಹಿಟ್ಟು, ಸ್ವಲ್ಪ ಮೊಸರು, ಸಕ್ಕರೆ, ಉಪ್ಪು, ಸೋಡಾ, ಜೀರಿಗೆ, ಹಸಿಮೆಣಸು, ತೆಂಗಿನಕಾಯಿ ಚೂರು, ಕೊತ್ತಂಬರಿ ಸೊಪ್ಪು ಮತ್ತೆ ಕರಿಬೇವು. ಇದನ್ನ ಕರೆಕ್ಟ್ ಮಿಕ್ಸ್ ಮಾಡಿ ಒಂದ್ 2 ಗಂಟೆ ಇಟ್ಟು ಆಮೇಲೆ ಎಣ್ಣೆಗೆ ಬಿಟ್ರೆ ಗೋಳಿಬಜೆ ಆತು. ನಾವು ಮನೆಯಲ್ಲಿ ಟ್ರೈ ಮಾಡಿರಿತ್ತಲ್ಲ, ಮುಳುಗ್ಸದ್ ಹಿಟ್ಟು ಎಣ್ಣಿನ ಮೇಲೆ ಬತ್ತಿಲ್ಲ ಮಾರ್ರೆ. ಇರ್ಲಿ, ನಾವು ಗೋಲಿಬಜೆ ತಿಂಬಕ್ಕಿಂತ ಮುಂಚೆ ಗಟ್ಟಿ ಒಂದು ಫೌಂಡೇಶನ್ ಆಯ್ಲಿ ಅಂತೇಳಿ ಫಸ್ಟಿಗೆ ಒಂದು ಮೂರ್ ಮೂರು ಇಡ್ಲಿ ತಿನ್ನತ್ತೆ. ಅದು ಎಣ್ಣೆ ತಿಂಡಿ ಅಲ್ಲ ಅದಕ್ಕೆ. ಆಮೇಲೆ ಗೋಳಿಬಜೆ ಅನ್ನುವಂಥದ್ದು ಬ್ಯಾಟಿಂಗ್ ಸ್ಟಾರ್ಟ್ ಆತು. ನನ್ನ ಮಕ್ಕಳಂತೂ ಎರಡೆರಡು ಪ್ಲೇಟ್ ತಿಂದ್ರೆ ಆಯ್ತಾ ಗೋಳಿಬಜೆ. ನಾನು 2 ಪ್ಲೇಟ್ ತಿಂದಿದ್ದೆ. ಇರ್ಲಿ, ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ ಅಕ್ಕ, ಒಂದು ಶೇರ್ ಮಾಡ್ಕೊಳ್ಳಿ ಹಾಗೆ ವಿಡಿಯೋ. ಹಾಗೆ ಒಂದು ನಮ್ಮ ಫೇಸ್ಬುಕ್ ಪೇಜನ್ನು ಸಹ ಫಾಲೋ ಮಾಡಿ ಮಾರ್ರೆ, ಫಾಲೋವರ್ಸ್ ತುಂಬ ಕಮ್ಮಿ ಇದ್ರು. Okay, bye bye.